ಈ ಕಾರ್ಯಕ್ರಮದ ಪ್ರಾಯೋಜಕರು Garbhagudi IVF Center.
ಈಗ ನಾವೇನು ಇನ್ವಿಟ್ರೋ ಫರ್ಟಿಲೈಸೇಷನ್ ಅಂತ ಏನು ಮಾತಾಡ್ತಾರೆ, ಗಾಂಧಾರಿದ್ದು ಅದು ಕಂಪ್ಲೀಟ್ ಇನ್ವಿಟ್ರೋ ಫರ್ಟಿಲೈಸೇಷನ್ನು. ಕುಂತಿದ್ದು ಏನಾಗಿರೋದು ಅಂತಂದರೆ ಡೋನರ್.
ಈ ಒಬ್ಬ ನಟಿ ಮಾಡಿಕೊಂಡ್ರೆ ತಪ್ಪು ಅಂದ್ಕೊಂಡವರು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಮ್ಮ ಪರಂಪರೆಯಲ್ಲೇ ಇದೆ ಅದು, ನಮ್ಮ ಧರ್ಮದಲ್ಲಿಯೇ ಇದೆ. ನಮ್ಮ ಧರ್ಮ ಅದನ್ನು ಕೂಡ ಒಪ್ಕೊಂಡಿದೆ, ನಮ್ಮ ದೇಶ ಅದನ್ನು ಕೂಡ ಒಪ್ಕೊಂಡಿದೆ.
ಮದುವೆ ಏನಕ್ಕೆ ಅಂದರೆ ಸಂತಾನಕ್ಕೇ ಅದು ಪ್ರೈಮ್ ಇಂಪಾರ್ಟೆಂಟ್. ನಮ್ಮದು ಏನು ಮದುವೆ ಅನ್ನೋದು, ಒಂದು ಕುಟುಂಬ ಅನ್ನೋದಿದೆಯಲ್ಲ, ಸಂತಾನ. ನನ್ನ ಸೊಸೆಗೆ ಈಗ ನಾವು ಅದು IVF ಮುಖಾಂತರ ಇದು ಮಾಡಬೇಕು ಅಂತ ಅಂದ್ಬಿಟ್ಟು ಅವ್ರು ಏನಂತಂದರು, ನಾನು ಡೊನೇಟ್ ಮಾಡ್ಬೋದಾ ಅಂತ ಅಂದರು ಮಾವನೇ. ನನಗೆ ಒಂದು ನಿಮಿಷ ಶಾಕ್ ಆದಂಗೆ ಆಯಿತು.
ಈಗ ಮೂರನೇ ಪ್ರಶ್ನೆ ಬರುವಂಥದ್ದು ಏನಂತಂದರೆ, ಸೋಷಲ್ ರೀಸನ್ಸ್ ಒಂದಿದೆ. ನಾನು ಸೋಷಲ್ ರೀಸನ್ ಬಗ್ಗೆ ಕೂಡ ಒಬ್ಬ ಲೇಖಕಿ ಒಂದು ಆರ್ಟಿಕಲ್ ಬರೆದಿದ್ದಾರೆ. ಅದರಲ್ಲಿ ಅವರು ಇದ್ರ ವಿರುದ್ಧ ಆರ್ಗ್ಯೂ ಮಾಡಿದ್ದಾರೆ, ಯಾವುದೇ ಕಾರಣಕ್ಕೂ ಇದನ್ನು ಮಾಡ್ಕೋಬಾರ್ದು. ಮಗು ಅಂತಂದಮೇಲೆ ಅಗೇನ್ ನಾವು ಆ ನಟಿ ಬಗ್ಗೆ ಮಾತಾಡ್ತಾ ಇಲ್ಲ, ನಾವು ಒಂದು ಎಕ್ಸಾಂಪಲ್ ತೊಗೊಂಡು ಮಾತಾಡ್ತಾ ಇದ್ದೀವಿ. ಒಂದು ತಂದೆ ಅಂತ ಬೇಕಾಗುತ್ತೆ, ಅಪ್ಪ ಅಂತ ಒಬ್ಬ ಮಗುವಿಗೆ ಬೇಕಾಗುತ್ತೆ. ಅದಕ್ಕೆ ಬೇರೆ ಬೇರೆ ಕಾರಣಗಳಿದೆ. ಬರೀ ದುಡ್ಡಿಗೋಸ್ಕರ ಅಥವಾ ಒಂದು ಸೆಕ್ಯೂರಿಟಿ ಕೊಡ್ತಾನೆ ಅನ್ನೋದು ಅಲ್ಲ, ಅದು ಬಿಟ್ಟು ಕೂಡ ಬೇರೆ ಕಾರಣಗಳಿದೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಇನ್ನು ಕೆಲವೊಬ್ರು ಇಲ್ಲ, ಅದು ವೈಯಕ್ತಿಕ ಸ್ವಾತಂತ್ರ್ಯ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಈ ಬಗ್ಗೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಿ ಮೇಡಮ್ ನೀವು?
ಸರ್, ಈಗ ಮನುಷ್ಯ ಅಂತಂದಾಗ ನಾವು ಎಲ್ಲ ಪ್ರಾಣಿಗಳ ಅತ್ಯಂತ ಶ್ರೇಷ್ಠವಾದ ಪ್ರಾಣಿ ಮನುಷ್ಯ. ನೀವು ಪ್ರಾಣಿಗಳನ್ನು ಎವಲ್ಯೂಷನ್ ಅಂತ ನೋಡಿದಾಗ ವೈರಸ್ಸಿಂದ ಬ್ಯಾಕ್ಟೀರಿಯಾ ಅದೆಲ್ಲ ಬಂತು, ಇನ್ವರ್ಟಿಬ್ರೇಟ್ಸು ವರ್ಟಿಬ್ರೇಟ್ಸ್ ಅಂತೆಲ್ಲ ಬಂದು ಫೈನಲಿ ಮನುಷ್ಯ ಆಗಿದ್ದು. ಮೀನುಗಳು, ಕಪ್ಪೆಗಳು, ಪಕ್ಷಿಗಳು ಮತ್ತು ಇದು ಸಸ್ತನಿಗಳು ಅಂತೆಲ್ಲ ಬಂದು ಫೈನಲ್ ಆಗಿ ಮಾನವ ಅಂತ ನಾವೇನು ಹೇಳ್ತೀವಿ ಇದಾಗಿರೋಂಥದ್ದು. ನಾವು ಈ ಎವಲ್ಯೂಷನರಿ ಪ್ರಾಸೆಸ್ಸಲ್ಲಿ ನೋಡಿದಾಗ ಮೊದಲೆಲ್ಲ ಹರ್ಮೋಪ್ರೊಡೈಟ್ ಅಂತ ಇತ್ತು. ನೀವು ಸಣ್ಣ ಸಣ್ಣ ಪ್ರಾಣಿಗಳನ್ನು ನೋಡಿದಾಗ ಹರ್ಮೋಪ್ರೊಡೈಟ್ ಅಂದರೆ ಒಂದೇ ಒಂದು ಜೀವಿಯಲ್ಲಿ ನಿಮಗೆ ಎಗ್ಗು ಇರುತ್ತೆ, ಸ್ಪರ್ಮು ಇರುತ್ತೆ, ಒಂದರಲ್ಲೇ ಗಂಡು ಹೆಣ್ಣು ಅಂದರೆ ಅದಕ್ಕೆ ಹರ್ಮೋಪ್ರೊಡೈಟ್ ಅಂತ ಅನ್ನೋದು.
ಓಹೋ, ಗಂಡು ಹೆಣ್ಣು ಎರಡು ಅದು.
ಒಂದೇ ಒಂದು ಜೀವಿಯಲ್ಲಿ ಅದು ಎಗ್ನು ರಿಲೀಸ್ ಮಾಡುತ್ತೆ, ಸ್ಪರ್ಮ್ನು ರಿಲೀಸ್ ಮಾಡುತ್ತೆ. ಅದೇನು ಮಾಡುತ್ತೆ, ಅದ್ರದ್ದನ್ನೇ ಅದು ಮಿಕ್ಸಪ್ ಆಗಬಾರ್ದು, ಒಂದು ಡೈವರ್ಸಿಟಿ ವೈವಿಧ್ಯತೆ ಬರಬೇಕು ಅನ್ನೋ ಕಾರಣದಿಂದ ಏನು ಮಾಡುತ್ತೆ ಅಂದರೆ, ಈ ಥರದ್ದು ತುಂಬ ಪ್ರಾಣಿಗಳಿರುತ್ತೆ, ಎಲ್ಲ ಪ್ರಾಣಿಗಳಲ್ಲೂ ಸ್ಪರ್ಮ್ ಇರುತ್ತೆ ಮತ್ತು ಎಗ್ ಇರುತ್ತೆ. ಆದರೆ ಅಲ್ಲೂ ಸಹ ಒಂದು ವೈವಿಧ್ಯತೆ ಬರಬೇಕು ಅನ್ನೋ ಕಾರಣಕ್ಕೆ ಏನು ಮಾಡುತ್ತೆ, ಇದು ಎಗ್ಗು ಸ್ಪರ್ಮ್ ರಿಲೀಸ್ ಮಾಡುತ್ತಲ್ಲ ತನ್ನ ದೇಹದಿಂದ ಬೇರೆ ಬೇರೆ ಟೈಮಲ್ಲಿ ಮಾಡುತ್ತೆ.
ಓಹೋ ಹೋ,
ಇದು ಎಗ್ ರಿಲೀಸ್ ಮಾಡಿದಾಗ ಇದ್ರದ್ದು ಸ್ಪರ್ಮ್ ರಿಲೀಸ್ ಆಗಿರಲ್ಲ.
ಹ್ಞೂ,
ಸೊ ಏನಾಗುತ್ತೆ, ಇನ್ನೊಂದು ಅದೇ ಅದರದ್ದು ಥರದ ಜೀವಿ ಇರುತ್ತಲ್ಲ, ಅದ್ರದ್ದು ಸ್ಪರ್ಮ್ ರಿಲೀಸ್ ಆಗುತ್ತಲ್ಲ, ಅದ್ರ ಇದ್ರ ಎಗ್ ಜೊತೆ ಸೇರ್ಕೊಳ್ಳುತ್ತೆ.
ಎಲ್ಲಿ?
ಅವಾಗ ಇನ್ಬ್ರೀಡಿಂಗು ನಿಲ್ಲುತ್ತೆ.
ಓ
ಅಂದರೆ ದೇಹದಲ್ಲಿ ಎರಡೂ ಇದ್ದರೂ ಸಹ ಅದು ತನ್ನದನ್ನು ಸ್ವಂತದನ್ನು ಅದು ಮಿಕ್ಸಪ್ ಆಗೋಕ್ಕೆ ಬಿಡೋದಿಲ್ಲ.
ವಾ ವಾ ವಾ.
ಒಂದು ಡೈವರ್ಸಿಟಿ ಬೇಕು ಅಂತೇಳಿ, ಒಂದು ವೈವಿಧ್ಯತೆ.
ಸೊ ಇದು ಈಗ ಇದ್ರದ್ದು ಎಗ್ ರಿಲೀಸ್ ಆಗುತ್ತೆ ಒಂದು ಪ್ರಾಣಿದು, ಒಂದು ಜೀವಿದು, ಅದೇ ಥರದ ಇನ್ನೊಂದು ಜೀವಿಯ ಸ್ಪರ್ಮ್ ರಿಲೀಸ್ ಆಗುತ್ತಲ್ಲ, ಬಟ್ ಅವು ಎರಡೂ ಎಲ್ಲಿ?
ಹ್ಞೂ ಹ್ಞೂ ಹಾಂ ಸ್ಪರ್ಮ್ ರಿಲೀಸ್ ಆಗುತ್ತೆ, ಸೇರ್ಕೊಳ್ಳುತ್ತೆ. ನೀರಲ್ಲಿ ಇರುತ್ತಲ್ಲ ಅದು, ನೀರಲ್ಲಿ ಹೊರಗಡೆ ಇರುತ್ತಲ್ಲ, ಅಕ್ವೆಟಿಕ್ ಅವೆಲ್ಲ ನೀರಲ್ಲಿರೋ ಜಲಚರಗಳಲ್ಲಿ ಆ ಥರ ಆಗ್ತಾ ಬರುತ್ತೆ.
ನೀರಲ್ಲಿ. ಓ,
ಹಾಗಾಗಿ ಅಂದರೆ ಎವಲ್ಯೂಷನ್ ನಾವು ನೋಡಿದಾಗ ಮೊದಲು ಈ ಥರ ಇದ್ದಿದ್ದು, ನಂತರದಲ್ಲಿ ಮೇಲ್ ಮತ್ತು ಫೀಮೇಲ್ ಅಂತ ಬೇರೆ ಬೇರೆ ಎಂಟಿಟಿನೇ ಆಯಿತು. ಕಾರಣ ಏನು ಅಂತಂದರೆ ಈ ಹರ್ಮೋಪ್ರೊಡೈಟಿಸಮು ಸರಿ ಇಲ್ಲ, ಇದು ವೈವಿಧ್ಯತೆ ಸ್ವಲ್ಪ ಮಟ್ಟಿಗೆ ಇದ್ದರೂ ಇದರಿಂದ ಒಂದು ನೇಚರ್ ಪ್ರೆಷರ್ ಅಂತ ಇರುತ್ತೆ, ಪ್ರಕೃತಿದು ಒಂದು ಪ್ರೆಷರ್ ಇರುತ್ತೆ, ಮತ್ತು ಒಂದು ಡೈವರ್ಸಿಟಿ ಅನ್ನೋದಿರುತ್ತೆ. ಇದೆಲ್ಲ ಬೇಕು ಅಂತಂದಾಗೇನಾಯಿತು, ಒಂದು ಮೇಲ್ ಮತ್ತು ಫೀಮೇಲ್ ಎರಡು ಜೀವಿಗಳು ಉಂಟಾದವು. ನಾವು ಬೇರೆ ಬೇರೆ ಹೈಯರ್ ಆರ್ಗನಿಸಮ್ ನೋಡಿದಾಗ ಬರ್ಡ್ಸಲ್ಲೇ ಬನ್ನಿ ನೀವು, ಮೇಲು ಫೀಮೇಲ್ ಇರುತ್ತೆ, ಆಮೇಲೆ ರೆಪ್ಟೈಲ್ಸಲ್ಲೂ ಮೇಲು ಫೀಮೇಲ್ ಇದೆ, ಹಾವುಗಳಲ್ಲಿದೆ, ಕಪ್ಪೆಗಳಲ್ಲಿದೆ, ಮೀನುಗಳಲ್ಲಿದೆ, ಈ ಥರ ಮೇಲು ಫೀಮೇಲ್ ಅಂತ. ಅದಕ್ಕಿಂತ ಕೆಳಗಡೆ ಇರೋ ಜೀವಿಗಳಲ್ಲಿ ನಾನು ಹೇಳ್ತಾ ಇರೋದು ಆ ಥರ ಒಂದರಲ್ಲೇ ಎರಡು ಇರೋ ಅಂಥದ್ದು ತುಂಬ ಇದೆ, ಬೇಕಾದಷ್ಟಿದೆ.
ಅಂಥರ ತುಂಬ ಇದೆಯಾ ಆ ಥರ ಜೀವಿಗಳು,
ನಂತರ ಈ ಮೀನುಗಳು, ಕಪ್ಪೆಗಳು, ಹಾವುಗಳು, ಪಕ್ಷಿಗಳು, ಆಮೇಲೆ ಈ ಸಸ್ತನಿಗಳು ಅಂತ ನಾವು ಹೇಳ್ತೀವಿ. ಆವಾಗ ಮೇಲ್ ಮತ್ತು ಫೀಮೇಲ್ ಅಂತ ಎರಡು ಐಡೆಂಟಿಫೈ ಆಗೋಯ್ತು. ಸೊ ಮೇಲ್ ಮತ್ತು ಫೀಮೇಲ್ ಏನಕ್ಕೆ ಬೇಕು ಅಂತಂದರೆ, ಒಂದು ಫರ್ಟಿಲೈಸೇಷನ್ ಆಗಬೇಕಾದ್ರೆ ಫೀಮೇಲಲ್ಲಿ ಅಂಡಾಣು ಇತ್ತು, ಮೇಲಲ್ಲಿ ವೀರ್ಯಾಣು ಇತ್ತು. ಸೊ ಅದು ಒಂದು ಡೈವರ್ಸಿಟಿ ಕ್ರಿಯೇಟ್ ಮಾಡೋಕ್ಕೋಸ್ಕರನೇ ನಿನಗೆ ಒಂದು ಜೀವಿ ಬೇಕು ಅಂದರೆ ನಿನಗೆ ಮೇಲು ಬೇಕು, ಫೀಮೇಲು ಬೇಕು. ಹಾಗಾಗಿ ಒಂದು ಸೈಂಟಿಫಿಕ್ ಪಾಯಿಂಟ್ ಆಫ್ ವ್ಯೂ ನಾವು ನೋಡೋದಾದರೆ ಅಪ್ಪನೂ ಬೇಕು, ಅಮ್ಮನೂ ಬೇಕು, ಎರಡೂ ವೆರಿ ವೆರಿ ಎಸೆನ್ಷಿಯಲ್ ಅನ್ನೋ ಥರನೇ ನಾವು ಹೇಳ್ಬೋದು. ಈಗ ಇವೆಲ್ಲ ಬೇರೆ ಬೇರೆ ಆಪ್ಷನಲ್ಲೂ ನಾವು ಮಾಡ್ಕೊಂಡಿರೋದು. ಬಟ್ ಒಂದು ಜೀವಿ ಭೂಮಿಗೆ ಬಂದು ಅದು ಚೆನ್ನಾಗಿ ತನ್ನ ಬೆಳವಣಿಗೆ ಮಾಡಬೇಕು ಅಂದರೆ ಅಪ್ಪ ಅಮ್ಮ, ಗಂಡು ಹೆಣ್ಣು ಎರಡು ಆ ಜೀವಿಯನ್ನು ಬೆಳೆಸೋಕ್ಕೆ ಅದರದೇ ಆದ ಒಂದು ಕಾಂಟ್ರಿಬ್ಯೂಷನ್ನ ಕೊಡಬೇಕು ಅನ್ನೋದು ಇದು ಪ್ರಕೃತಿಯ ನಿಯಮ ಇದು. ಈಗ ನಾವು ಪುರಾಣಗಳಲ್ಲಿ ನೀವು ನೋಡಿರ್ಬೋದು, ಈಗ ಪಾಂಡವರ ಜನನ ಹೇಗಾಯಿತು ಅಂತಂದರೆ ಪಾಂಡವರ ಜನದಲ್ಲ ಅದು. ಈಗ ಇಂದ್ರ ಆಗ್ಬೋದು, ಆಮೇಲೆ ಸೂರ್ಯ ಆಗ್ಬೋದು, ಕರ್ಣನ ತಂದೆ, ಹೀಗೆ ಬೇರೆ ಬೇರೆ ದೇವತೆಗಳು, ಅಶ್ವಿನಿ ದೇವತೆಗಳು, ಈ ಥರ.
ದೇವತೆಗಳು
ಅಂದರೆ ಆ ಪಾಂಡುರಾಜನಿಗೆ ಆ ಒಂದು ಇನ್ಫರ್ಟಿಲಿಟಿ ಅಥವಾ ಒಂದು ಏನೋ ಒಂದು ಕಾಯಿಲೆ ಆಯಿತು, ಅವನು ಸಮಾಗಮ ಆಗಬಾರ್ದು ಅಂತ ಕಥೆಯಲ್ಲಿ ಓದ್ತೀವಿ ನಾವು. ಆವಾಗ ಮರಣ ಆಗುತ್ತೆ ಎಂದಿದ್ದಕ್ಕೆ ಆ ಕುಂತಿ ಬೇರೆಯವರಿಂದ ಮಕ್ಕಳನ್ನು ಪಡೆದ್ರು ಅಂತ. ಗಾಂಧಾರಿದು ಅದೇನೆ IVF ಅದು. ಗಾಂಧಾರಿದು ಆ ಗರ್ಭ ಬಂದಾಗ ಅದನ್ನು ಮಡಕೆಗಳಲ್ಲಿ, ಅದನ್ನೆಲ್ಲ 100 ಮಡಕೆಗಳಲ್ಲಿ ಅದನ್ನು ಇಟ್ಟು ಬೆಳೆಸಿದ್ರು. ಆಗ 100 ಜನ ಕೌರವರು ಹುಟ್ಟಿದ್ರು ಅಂತ ಹೇಳ್ತೀವಿ. ಕಂಪ್ಲೀಟ್ IVF procedure ಅದು. ಈಗ ನಾವೇನು ಇನ್ವಿಟ್ರೋ ಫರ್ಟಿಲೈಸೇಷನ್ ಅಂತ ಏನು ಮಾತಾಡ್ತಾರೆ, ಗಾಂಧಾರಿದ್ದು ಅದು ಕಂಪ್ಲೀಟ್ ಇನ್ವಿಟ್ರೋ ಫರ್ಟಿಲೈಸೇಷನ್ನು. ಕುಂತಿದ್ದು ಏನಾಗಿರೋದು ಅಂತಂದರೆ ಡೋನರ್, ಇದು ಹೊರಗಡೆ ಬೆಳೀತು. ಕುಂತಿದು ಡೋನರ್, ಅದು ದೇವತೆಗಳಿಂದ ಜೊತೆಯಿಂದ ಒಂದು ಮಂತ್ರಶಕ್ತಿಯಿಂದ ಆಯಿತು ಅಂತ ಅಂತಾರೆ, ಮಂತ್ರಶಕ್ತಿಯಿಂದ ಅಂತಾರೆ. ಅದು IVF ಆದ್ಲ ಅದು ನ್ಯಾಚುರಲ್ ಥರನೇ ಆಗಿರೋದು.
ನ್ಯಾಚುರಲ್ ಥರ.
ಹೌದು, ಇಲ್ಲಿ ಎರಡು ಸಿಕ್ತು ನಮಗೆ, ಒಂದು ನ್ಯಾಚುರಲ್, ಇನ್ನೊಂದು IVF.
ಆಮೇಲೆ ಇನ್ನೊಂದಿದೆ ಮೇಡಮ್ ಅಲ್ಲಿ ಅದರಲ್ಲಿ ಅಂಬಾಲಿಕೆ ಮತ್ತು ಅಂಬೆ ಮತ್ತು ಅಂಬೆ ಬಿಟ್ಟರೆ ಅಂಬಾಲಿಕೆ ಮತ್ತು ಅಂಬಿಕೆ ಅಂತ ಹೇಳಿ ಇಬ್ಬರು ಇರ್ತಾರಲ್ವಾ.
ಹೌದು,
ಆ ವಿಚಿತ್ರ ವೀರ್ಯ ಚಿತ್ರವೀರ್ಯ ಇಬ್ರಿಗೂ ಮಕ್ಕಳಾಗದೇ ಇದ್ದಾಗ ಅವಾಗ ವ್ಯಾಸರು ಬಂದು ಈ ಕೌರವರು ಅಂದರೆ ಧೃತರಾಷ್ಟ್ರ ಮತ್ತು ಪಾಂಡು ಹುಟ್ಟಿದ್ದು ಕೂಡ ನಿಯೋಗ ಪದ್ಧತಿಯಿಂದನೇ.
ಕಂಪ್ಲೀಟ್ ಈಗ ನಮ್ಮ ಒಂದು ಪುರಾಣದಲ್ಲಿ ನೋಡಿದ್ರೆ ಎಲ್ಲೆಲ್ಲಿ ಅವಶ್ಯಕತೆ, ಸಂತಾನದ ಅವಶ್ಯಕತೆ ಇದೆ, ಆವಾಗ IVFಗಳು ಇದೆ, ಆಮೇಲೆ ಡೋನರ್ಸ್ಗಳು ಇದೆ, ಸ್ಪರ್ಮ್ ಡೋನರ್ ಇದೆ, ಎಗ್ ಡೋನರ್ ಇದೆ, ಈ ಥರದ್ದು ಎಲ್ಲದನ್ನು ನಾವು ನೋಡ್ಕೊಂಡು ಬಂದಿದ್ದೀವಿ. ಇದೆ ನಮ್ಮ ಸಮಾಜದಲ್ಲಿ ಇದು ಮೊದಲಿಂದನೂ. ಅಂದರೆ ಇಲ್ಲಿ ಏನು ಅಂದರೆ ಇಂಪಾರ್ಟೆನ್ಸ್ ರಾಜ್ಯಕ್ಕೆ ಅಂತಾರೆ, ಧರ್ಮಕ್ಕೆ ಅಂತಾರೆ. ನಮ್ಮದು ಕಾಸು ಏನು, ನಿಮ್ಗೆ ಯಾಕೆ ಸಂತಾನ ಬೇಕು ಅಂದರೆ ರಾಜ್ಯ ಇಲ್ಲ ಅಂತಂದರೆ ಶತ್ರುಗಳನ್ನು ವಶ ಆಗಿಬಿಡುತ್ತೆ, ನಿನಗೆ ಒಬ್ಬ ವಾರಸುದಾರ ಬೇಕು ಅನ್ನೋ ಒಂದು ಕಾರಣದಿಂದಾಗಿ ಈ IVF ಪ್ರೊಸೀಜರ್ಸ್ಗಳು ನಾವೆಲ್ಲ ನೋಡ್ತಾ ಬಂದಿದ್ದೀವಿ. ಹಾಗಾಗಿ ಒಂದು ಜೀವಿ ಬೇಕು ಅಂತಂದರೆ ಅದಕ್ಕೆ ತಂದೆನೂ ಬೇಕು, ತಾಯಿನೂ ಬೇಕು. ಇಲ್ಲಿ ಏನಾಗುತ್ತೆ ಅಂದರೆ ಆ್ಯಸ್ ಅ ಜೆನೆಟಿಸ್ಟ್ ನಾನು ಇದನ್ನು ಯಾವ ಬೇರೆ ಥರ ಕಾಂಟೆಕ್ಸ್ಟಲ್ಲಿ ನೋಡ್ತೀನಿ.
ಸೊ ಅದಕ್ಕಿಂತ ಮುಂಚೆ ಮೇಡಮ್ ಹೇಳೋಕ್ಕಿಂತ ಮುಂಚೆ, ಸೊ ಯಾರಾದರೂ ಈಗ ಈ ಒಬ್ಬ ನಟಿ ಮಾಡಿಕೊಂಡ್ರೆ ತಪ್ಪು ಅಂದ್ಕೊಂಡವರು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಮ್ಮ ಪರಂಪರೆಯಲ್ಲೇ ಇದೆ ಅದು, ನಮ್ಮ ಧರ್ಮದಲ್ಲಿಯೇ ಇದೆ, ನಮ್ಮ ಧರ್ಮ ಅದನ್ನು ಕೂಡ ಒಪ್ಕೊಂಡಿದೆ, ನಮ್ಮ ದೇಶ ಅದನ್ನು ಕೂಡ ಒಪ್ಕೊಂಡಿದೆ. ಇದು ಅಂದರೆ ಎಲ್ಲೋ ಒಂದು ಕಡೆ ಯಾವುದೋ ಒಂದು ಸಲ ನಡೀತಾ ಬಿಟ್ಟರೆ ಇದು ಒಂದು ರೆಗ್ಯುಲರ್ ಪ್ಯಾಟರ್ನಲ್ಲಿ ಆಗಿಲ್ಲ. ಈಗಲೂ ಕೂಡ ಇದು ನೋಡಿ ರೆಗ್ಯುಲರ್ ಅಲ್ಲ, ಇದು ಯಾರೋ ಒಬ್ಬರು ಮಾಡ್ಕೋತಾರೆ. ಇದಕ್ಕಿಂತ ಮುಂಚೆ 15-20 ವರ್ಷದಿಂದ ಒಬ್ಬ ಇನ್ನೊಬ್ರು ಮಾಡ್ಕೊಂಡಿದ್ರು, ಅದು ನಂಗೆ ಅವರು ಪರಿಚಯ ಇದ್ದಾರೆ, ಈಗ ಇವ್ರು ಮಾಡ್ಕೊಂಡಿದ್ದಾರೆ. ಈ ಥರ ನಮ್ಗೆ ಗೊತ್ತಿಲ್ಲದೆ ಇರುವಂಥ ಒಂದಷ್ಟು ಜನನೂ ಮಾಡ್ಕೊಂಡಿರ್ಬೋದು. ಹೀಗಾಗಿ ದಯವಿಟ್ಟು ನಾನು ನಿಮಗೆ ಕೇಳ್ಕೊಳ್ಳೋದೇನೆಂದರೆ, ನಮ್ಮ ಒಂದು ಯಾವುದೋ ಒಂದು ಪರಂಪರೆಗೆ ಇದು ವಿರುದ್ಧ ಹಿಂಗೆ ಮಾಡಬಾರ್ದು ಅನ್ನೋರು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇದು ನಮ್ಮ ಮಣ್ಣಿನಲ್ಲಿ ಇದೆ, ರಕ್ತಗತವಾಗಿದೆ ಮತ್ತು ನಮ್ಮ ಜನ ಇದನ್ನು ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಇನ್ನೂ ಮುಂದೆ ಹೋಗಿ ನಾವು ಬೇರೆ ವಿಚಾರಗಳನ್ನ ಮಾತಾಡ್ಬೋದು, ಹಳ್ಳಿಗಳಲ್ಲಿರುವಂಥ ಕೂಡಿಕೆ ಇದನ್ನೆಲ್ಲ ಮಾತಾಡ್ಬೋದು, ಬಟ್ ಅದು ಸದ್ಯಕ್ಕೆ ಬೇಡ. ಓಕೆ, ಈಗ ಇದೆಲ್ಲ ಗೊತ್ತಿಲ್ಲ ನನಗೆ, ಬಟ್ ಆ ಹೆಸರಂತೂ ನಾನು ಕೇಳಿದ್ದೀನಿ. ಓಕೆ, ಅದ್ರ ಬಗ್ಗೆ ಒಂದು ನಕಾರಾತ್ಮಕ ಧೋರಣೆ ದಯವಿಟ್ಟು ಬೇಡ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ.
ಅದರಲ್ಲಿ ಅವಶ್ಯಕತೆ ಇದೆ, ತುಂಬ ಅವಶ್ಯಕತೆ. ಇಲ್ಲಾಂದರೆ ಆ ಸಿಂಹಾಸನ ಅನಾಥ ಆಗ್ಬಿಡುತ್ತೆ.
ಎಸ್ ಎಸ್
ಅಂಥ ಸಂದರ್ಭ ಕ್ರಿಟಿಕಲ್ ಅಂತ ಬಂದಾಗ ನಮ್ಮ ಪುರಾಣದಲ್ಲೇ ನಾವು ನೋಡಿರೋ ಹಾಗೆ ಈ ಥರದ ಪದ್ಧತಿಗಳನ್ನು ವಿಧಿ ಅಂದರೆ ಇನ್ನೇನು ಇಲ್ಲ, ಆಲ್ಟರ್ನೇಟ್ ಏನು ಇಲ್ಲ ಅಂದಾಗ ಇಂಥದಕ್ಕೆ ಒಪ್ಪಿಗೆನ ಕೊಟ್ಟಿದ್ದಾರೆ.
ಈಗ ರಾಜರಿಲ್ಲ, ಬಟ್ ಅವಶ್ಯಕತೆ ಇರುವಂಥ ಮನುಷ್ಯರಿದ್ದಾರೆ. ಓಕೆ, ಅವ್ರಿಗೂ ಆ ಸವಲತ್ತುಗಳಿದೆ, ಅವ್ರಿಗೂ ಒಂದು ಅವಕಾಶಗಳಿದೆ ಮತ್ತು ಅವ್ರಿಗೂ ಆ ಥರದೊಂದು ಅನಿವಾರ್ಯತೆ ಇದೆ. ಹೀಗಾಗಿ ಅವ್ರು ಅದನ್ನು ಮಾಡ್ಕೊಂಡಿದ್ದಾರೆ ಅಷ್ಟೇ.
ಖಂಡಿತ
ಎಸ್ ಮೇಡಮ್, ನೀವು ಒಬ್ಬ ಜೆನೆಟಿಕ್ ಎಕ್ಸ್ಪರ್ಟ್ ಆಗಿ ನೀವು ಮಾತಾಡ್ತಾ ಇದ್ರಿ, ಏನೋ ಹೇಳಿ.
ಸರ್. ಈಗ ನಾನು ಪಕ್ಷಿಗಳನ್ನೇ ನೋಡ್ತೀನಿ. ಪಕ್ಷಿಗಳಲ್ಲಿ ಬಹಳಷ್ಟು ಪಕ್ಷಿಗಳಲ್ಲಿ ಒಂದು ವೈವಿಧ್ಯತೆ ಇದೆ. ಏನು ಅಂತಂದರೆ ಅದು ಅದರ ಮಿಲನದ ಸಂದರ್ಭದಲ್ಲಿ ಗಂಡು ಪಕ್ಷಿ ಗೂಡನ್ನು ಕಟ್ಟುತ್ತೆ, ಗೂಡು ಕಟ್ಟಿ ಅದನ್ನ ಡೆಕೋರೇಟ್ ಮಾಡುತ್ತೆ.
ಹಾಂ, ಇದು ಗೀಜುಗನ ಬಗ್ಗೆ ನಾವು
ಹೌದು, ಸುಮಾರು ಅದರಲ್ಲೇ ಸುಮಾರು ಪಕ್ಷಿಗಳಲ್ಲೂ ಇದನ್ನು ಈ ಥರದ್ದಿದೆ. ಆಮೇಲೆ ಹೆಣ್ಣು ಅದನ್ನು ಎಲ್ಲದನ್ನು ಇನ್ಸ್ಪೆಕ್ಟ್ ಮಾಡುತ್ತೆ, ಮಾಡಿ ಯಾವುದು ಬೆಸ್ಟ್ ಅಂತ ಇರುತ್ತೆ ಅಂತ ಗಂಡಿನ ಜೊತೆ ಹೋಗುತ್ತೆ.
ಎಸ್
ನೀವು ಇಮ್ಯಾಜಿನ್ ಮಾಡಿ, ಒಂದು ಪಕ್ಷಿಲೇ ಈ ಥರ ಒಂದು ಸೆಲೆಕ್ಷನ್ ಪ್ರೊಸೀಜರ್ ಇದ್ದಾಗ ಮನುಷ್ಯನಿಗೆ ಬೇಡವಾ ಇದು ಸೆಲೆಕ್ಷನ್? ಬೇಕೇ ಬೇಕು.
ಎಕ್ಸಾಕ್ಟ್.
ಏನಾಗುತ್ತೆ ಅಂದರೆ
ಇದ್ರ ಬಗ್ಗೆ ನಮ್ಮ ಪ್ರಕಾಶ್ ಗೌಡ್ರ ಅಂತ ಒಬ್ಬ ಪಕ್ಷಿ ಮಿತ್ರರು, ಪಕ್ಷಿ ತಜ್ಞರು ತುಂಬ ಚೆನ್ನಾಗಿ ಮಾತಾಡಿದ್ದಾರೆ. ಒಂದು ಅರ್ಧ ಮುಕ್ಕಾಲು ಗಂಟೆ ಮಾತಾಡಿದ್ದಾರೆ. ದಯವಿಟ್ಟು ಅದನ್ನು ನೋಡದಿರೋ ನೋಡಿ. ಪುನೀತ್ ಅದನ್ನು ಲಿಂಕನ್ನು ನಮ್ಮ ಡಿಸ್ಕ್ರಿಪ್ಷನಲ್ಲಿ ಮತ್ತು ಇಲ್ಲಿ ಮೇಲೆ ಕೂಡ ಟ್ಯಾಗ್ ಮಾಡಿ. Yes madam.
ಈಗ ಸಮಾಜದಲ್ಲಿ ಈಗ ನಟಿಯ ಅದನ್ನೇ ಉದಾಹರಣೆ ಇಟ್ಕೊಂಡು, ಇಲ್ಲ ನಾನು IVF ಪ್ರೊಸೀಜರ್ಗೆ ಹೋಗ್ತೀನಿ ಅಂತ ಏನಾದ್ರು ಅಂದ್ಕೊಂಡವ್ರಿಗೆ ಕೆಲವು ವಿಚಾರಗಳನ್ನ ಅವ್ರು ತಿಳ್ಕೊಂಡಿರ್ಬೇಕು. ಒಂದು ಪಕ್ಷಿನೇ ತನ್ನ ಪಾರ್ಟ್ನರ್ನ ಸೆಲೆಕ್ಟ್ ಮಾಡ್ಕೊಳ್ಳುತ್ತೆ ಬೆಸ್ಟ್ ಅನ್ನೋದನ್ನು. ಈಗ ಹಿರಿಯರು ಏನು ಮಾಡ್ತಾಯಿದ್ರು, ಒಂದು ಮದುವೆ ಅಂತ ಮಾಡ್ತಾಯಿದ್ರಲ್ಲ, ಮದುವೆ ಏನಕ್ಕೆ ಅಂದರೆ ಸಂತಾನಕ್ಕೇ ಅದು ಪ್ರೈಮ್ ಇಂಪಾರ್ಟೆಂಟ್. ನಮ್ಮದು ಏನು ಮದುವೆ ಅನ್ನೋದು, ಒಂದು ಕುಟುಂಬ ಅನ್ನೋದಿದೆಯಲ್ಲ, ಸಂತಾನ. ಅದರಲ್ಲಿ ಆರೋಗ್ಯವಂತ ಹುಡುಗ ಹುಡುಗಿ ಆರೋಗ್ಯವಂತಳಾಗಿರಬೇಕು, ಒಳ್ಳೆ ಫ್ಯಾಮಿಲಿ ಬ್ಯಾಕ್ಗ್ರೌಂಡು, ಒಳ್ಳೆ ಸಂಸ್ಕಾರ ಇರಬೇಕು, ಒಳ್ಳೆ ಸಂಸ್ಕೃತಿ ಇರಬೇಕು. ಇಂಥವ್ರನ್ನ ಸೆಲೆಕ್ಟ್ ಮಾಡಿ ಹುಡುಕಿ ತಡಕಿ ಎಲ್ಲ ಮಾಡಿ ಬೆಸ್ಟ್ ಅನ್ನೋರನ್ನ ಮದುವೆ ಮಾಡ್ಕೊತಾ ಇದ್ರು. ಏನಕ್ಕೆ ಅಂತಂದರೆ ಗಂಡು ಆರೋಗ್ಯವಾಗಿದ್ದಾಗ, ಹೆಣ್ಣು ಆರೋಗ್ಯವಾಗಿದ್ದಾಗ ಸಂತಾನ ತುಂಬ ಚೆನ್ನಾಗಿರುತ್ತೆ. ಮತ್ತು ಒಳ್ಳೆ ಸಂಸ್ಕಾರ ಇದ್ದಾಗ ಹುಟ್ಟುವ ಸಂತಾನಕ್ಕೆ ಎಲ್ಲ ಸಂಸ್ಕಾರ ಬರೋದ್ರಿಂದ ಆತ ಒಬ್ಬ ಸತ್ಪುರುಷನಾಗ್ತಾನೆ ಅನ್ನೋದು ನಮಗೆಲ್ಲ ಗೊತ್ತಿರೋ ಅಂಥ ಸಂಗತಿ. ಅಂದರೆ ಹೆಣ್ಣಿನಿಂದ 50% ಆಫ್ the genome ಬರುತ್ತೆ, ಗಂಡಿನಿಂದ 50% ಆಫ್ the genome ಬರುತ್ತೆ. ನನಗೆ ಗೊತ್ತಿರಬೇಕು ಆ ಜೀನೋಮ್ ಇದೆಯಲ್ಲ, ಆ ಗಂಡಸಿದೆಯಲ್ಲ, ಅವನು ಆರೋಗ್ಯವಂತನಾಗಿರಬೇಕು, ಅವನಿಗೆ ಒಳ್ಳೆಯ ಒಂದು ಹ್ಯಾಬಿಟ್ಸು ಹವ್ಯಾಸಗಳು ಚೆನ್ನಾಗಿರಬೇಕು, ಆಮೇಲೆ ಅವನ ಒಂದು ಸಂಸ್ಕಾರ ಚೆನ್ನಾಗಿರಬೇಕು. ಇದೆಲ್ಲ ಇದ್ದಾಗ ಮಾತ್ರ ಆ ಒಂದು ಒಳ್ಳೆಯ ಒಂದು ಮಗುವನ್ನು ಪಡೆಯೋಕ್ಕೆ ಸಾಧ್ಯ. ಈ IVF ಪ್ರೊಸೀಜರಲ್ಲಿ ಯಾವ ಥರ ಅಂದರೆ, ಇಲ್ಲಿ ಡೋನರ್ಸ್ ಇರ್ತಾರೆ. ಡೋನರು ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ IVF ಪ್ರೊಸೀಜರಲ್ಲಿ, ಏಕೆಂದರೆ ಇದ್ರ ಬಗ್ಗೆ ಭಾಳಷ್ಟು ನಾನು ನನ್ನ ಒಬ್ಬರು student, PhD student doctor Sharath Kumar ಬೇಕಾದಷ್ಟು IVF procedure ಮಾಡಿದ್ದಾರೆ ಅವರು. ಹಾಗಾಗಿ ಇದನ್ನು ನಾನು ನೋಡಿದ್ದೀನಿ, ಪ್ರೊಸೀಜರ್ ನಾನು ಮಾಡಿಲ್ಲ, ಬಟ್ A to Z ಗೊತ್ತು ನನಗೆ.
ಹತ್ತಿರದಿಂದ ನೋಡಿದ್ರು.
ಡೋನರ್ಸ್ ಹೇಗಿದ್ದಾರೆ ಅಂತಲೂ ಗೊತ್ತಿರ್ತಾರೆ. ನಾನು ಕೆಲವು ಸಲ ಶಾಕ್ ಆಗಿದೆ ನನಗೆ ಡೋನರ್ಸ್ ನೋಡಿದಾಗ. ಈಗ ಡೋನರ್ಗಳು ಯಾರು ಬರ್ತಾರೆ ಅಂದರೆ ಸಾಮಾನ್ಯವಾಗಿ ದುಡ್ಡುಗೋಸ್ಕರನೇ ಬರೋದು ಡೋನರ್ಸು.
ಹೌದಾ?
ಕೆಲವರು ದುಡ್ಡು, ಅವ್ರಿಗೆ ದುಡ್ಡು ಸಿಕ್ಕುತ್ತೆ ನಿಮಗೆ, ಬ್ಲಡ್ ಡೊನೇಷನ್ ಎಲ್ಲ ಮಾಡ್ತಾರಲ್ಲ, ರಕ್ತದಾನ ಮಾಡ್ತಾರೆ, ಅದು ಪುನಃ ಇದಾಗುತ್ತೆ ಅಂತ. ಆದರೆ ಈ ಇದು ಸ್ಪರ್ಮ್ ಡೋನರ್ಸ್ ಇರ್ತಾರಲ್ಲ, ಅವ್ರಿಗೆ ಪೇ ಮಾಡ್ತಾರೆ ಅವರು. ಸೊ ಸುಮಾರು ಜನ ನೀವು ತುಂಬ ಚೆನ್ನಾಗಿರೋ ಅಂಥವ್ರು, ತುಂಬ ಇದಾಗಿರೋ ಅಂಥವ್ರು ಯಾರೂ ಡೊನೇಷನ್ಗೆ ಹೋಗೋದೇ ಇಲ್ಲ. ನಾನು ನೋಡಿರೋ ಅಂಥದ್ದು ಇದ್ರೂ ಇರ್ಬೋದು, ಕೆಲವು ಸೆಂಟರ್ಸ್ಗಳಲ್ಲಿ ತುಂಬ ಒಳ್ಳೆ ಆರೋಗ್ಯವಂತವಾಗಿರೋ ಅಂಥವ್ರು, ತುಂಬ ಇದಾಗಿರೋ ಅಂಥವ್ರನ್ನ ಇಟ್ಕೊಂಡಿರ್ಬೋದು. ಬಟ್ ನಾನು ನೋಡಿರೋ ಹಾಗೆ ಡೋನರ್ಸ್ಗಳಂತಂದರೆ ಅಂಥದ್ದು ಏನೂ ಇರೋದಿಲ್ಲ ಅವರು. ಸೊ ಈಗ ಡೋನರ್ ಇಂದಾಗ ಅವನಿಗೆ ಯಾವ ಕಾಯಿಲೆ ಇದೆ ಗೊತ್ತಿಲ್ಲ ನಮಗೆ, ಅಥವಾ ಮುಂದೆ ಅವನ ಒಂದು ಫ್ಯಾಮಿಲಿಲಿ ಯಾವ ಕಾಯಿಲೆ ಇದೆ. ಏಕೆಂದರೆ ಕೆಲವೊಂದು ಕಾಯಿಲೆಗಳು ವಯಸ್ಸಿನಲ್ಲಿ ಬರಲ್ಲ, ಏಜ್ ರಿಲೇಟೆಡ್ ಡಿಸಾರ್ಡರ್ಸು ಭಾಳಷ್ಟು ನಾನು ಮಾತಾಡಿದ್ದೀನಿ. ಈಗ ನ್ಯೂರೋ ಡಿಜನರೇಟಿವ್ ಡಿಸಾರ್ಡರು ಏಜ್ ಆದಮೇಲೆ ಬರೋ ಅಂಥದ್ದು, ಅಲ್ಝೈಮರು, ಪಾರ್ಕಿನ್ಸನ್ಸ್ ಈ ಥರದ್ದು, ಕ್ಯಾನ್ಸರು ಏಜ್ ರಿಲೇಟೆಡು, ಆಮೇಲೆ ಅದ್ರ ಜೊತೆಗೆ ಬೇರೆ ಥರದ್ದು ಈಗ ಈವನ್ ಹಾರ್ಟ್ ಅಟ್ಯಾಕ್ ಎಲ್ಲ ಈಗಲೂ ಹೆಚ್ಚಾಗ್ತಾ ಇದೆ. ಬಟ್ ಅದು ಎಲ್ಲ BP ಆಗ್ಬೋದು, ಅಥವಾ ಡಯಾಬಿಟಿಕ್ ಆಗ್ಬೋದು, ಹೈಪರ್ ಟೆನ್ಷನ್ ಆಗ್ಬೋದು, ಇದೆಲ್ಲ ಏಜ್ ಜೊತೆಗೆ ಸಂಬಂಧಿಸಿದಂಥದ್ದು. ಆ ಸಂದರ್ಭದಲ್ಲಿ ಆತ ಆರೋಗ್ಯವಂತನಾಗಿರ್ಬೋದು, ಆದರೆ ಆತನ ಜೀನೋಮಲ್ಲಿ ಅದೇನಾದ್ರು ಮ್ಯೂಟೇಷನ್ ಇತ್ತು ಅಂದರೆ ಖಂಡಿತವಾಗ್ಲೂ ಆ ಸ್ಪರ್ಮಲ್ಲಿ ಇದ್ದೇ ಇರುತ್ತೆ ಅದು.
ಹಾಗಾಗಿ ಆತನ ಆರೋಗ್ಯದ ಬಗ್ಗೆ ನಮಗೆ ಗೊತ್ತಿಲ್ಲ, ಆ ಥರ ಬ್ಯಾಕ್ಗ್ರೌಂಡ್ ಬಗ್ಗೆ ನಮಗೇನು ಗೊತ್ತಿಲ್ಲ, ಆ ಥರ ಸ್ಲಮ್ಮಲ್ಲಿದ್ದಾನ ಅಥವಾ ಒಂದು ಏನು ಯಾವ ಥರ ವ್ಯಕ್ತಿ ಗೊತ್ತಿಲ್ಲ. ಆಮೇಲೆ ಅವನ ಹವ್ಯಾಸಗಳೇನಿದೆ, ಅವನು ಕುಡಿತಾನ, ಸ್ಮೋಕ್ ಮಾಡ್ತಾನ, ಡ್ರಗ್ಸ್ ತಗಂತಾನ, ಪ್ರತಿ ಒಂದೂ ಆ ಸ್ಪರ್ಮ್ ಮೇಲೆ ಎಫೆಕ್ಟ್ ಮಾಡೇ ಮಾಡುತ್ತೆ. ಸ್ಮೋಕಿಂಗ್ ಎಫೆಕ್ಟ್ ಮಾಡುತ್ತೆ, ಆಲ್ಕೋಹಾಲ್ ಮಾಡುತ್ತೆ, ಡ್ರಗ್ಸ್ಗಳು ಅವ್ರು ತಗೊಳ್ಳೋಂಥ ಡ್ರಗ್ಸ್ಗಳು ಆ ಸ್ಪರ್ಮ್ ಮೇಲೆ ಎಫೆಕ್ಟ್ ಮಾಡುತ್ತೆ. ಹಾಗಾಗಿ ಡೋನರ್ ಅಂತ ಬಂದಾಗ ಸ್ಪರ್ಮ್ ಚೆನ್ನಾಗಿದೆ, ನೋಡೋಕ್ಕೆ ಚೆನ್ನಾಗಿದೆ, ಮೊಟಿಲಿಟಿ ಇದೆ, ಮೂವ್ ಆಗ್ತಾ ಇದೆ, ಎಲ್ಲ ಇದೆ. ಆದರೆ ಅದರ ಜೀನೋಮಲ್ಲಿ ಯಾವ ಥರ ಇದೆ, ಯಾವ್ಯಾವ ಮ್ಯೂಟೇಷನ್ ಆಗಿದೆ, ಯಾವ ಜೀನಲ್ಲಿ ಏನು ಡ್ಯಾಮೇಜ್ ಆಗಿದೆ ಖಂಡಿತ ನಮಗೆ ಗೊತ್ತಿರೋದಿಲ್ಲ.
ಓಕೆ
ಹಾಗಾಗಿ ಅನ್ನೋನ್ ಡೋನರು ಸ್ವಲ್ಪ ರಿಸ್ಕ್ ಅಂತಲೇ ಹೇಳ್ಬೋದು.
ಮೇಡಮ್, ಈಗ ಎರಡು ವಿಚಾರ. ಒಂದು, ಈಗ ಹಾಸ್ಪಿಟಲ್ ಏನೋ ಒಂದು ಪ್ಯಾನಲ್ ಮಾಡ್ಕೊಂಡಿರ್ಬೋದು, ಬಹುಶಃ ಒಂದು 10 ಜನ ಡೋನರ್ ಅಲ್ವಾ?
ಹೌದು, ಹೌದು
ಈಗ ಅವರು ಸೆಲೆಕ್ಷನ್ ಮಾಡುವಾಗ, ಆಮೇಲೆ ಇನ್ನೊಂದು ನಂಗೆ ಮಧ್ಯದಲ್ಲಿ ಮರ್ತೋದೆ, ಅದನ್ನು ಹೇಳ್ಬೇಕು ಅನ್ಕೊಂಡೆ. ಇದ್ರ ಬಗ್ಗೆ ಒಂದು ಸಿನಿಮಾ ಬಂದಿದೆ, ಆಸಕ್ತಿ ಇರೋ ದಯವಿಟ್ಟು ನೋಡಿ, ವಿಕಿ ಡೋನರ್ ಅಂತ. ಒಂದು 15 ವರ್ಷ ಆಯ್ತು, 10-12 ವರ್ಷ ಆಯ್ತು ಅನಿಸುತ್ತೆ. ಇದೇ ಟಾಪಿಕ್ ಇಟ್ಕೊಂಡು ತುಂಬ ಚೆನ್ನಾಗಿ ಸಿನಿಮಾ ಮಾಡಿದ್ದಾರೆ, ಅದಿರಲಿ. ಸೊ ನಾನು ಪ್ರಶ್ನೆ ಏನಂದರೆ, ಈಗ ಒಬ್ಬ ಮಹಿಳೆಗೆ ತಾಯ್ತನ ಬೇಕಾಗಿದೆ, ಅವಳು ಡೊನೇಷನ್ ತೊಗೊಂಡು, ಬಟ್ ಒಂದು ಹಾಸ್ಪಿಟ್ಲಿಗೆ ರೆಸ್ಪಾನ್ಸಿಬಿಲಿಟಿ ಇರುತ್ತಲ್ವ. ಈಗ ಈ ಹೆಣ್ಮಗಳು ಪರಿಚಯ ನನಗೆ, ನಾನೊಬ್ಬ ಡಾಕ್ಟರು, ನಾನೊಂದು ಸ್ಪರ್ಮನ್ನು ಈಕೆ ಕೊಡ್ತೀನಂದರೆ ಇದು ನನ್ನ ರೆಸ್ಪಾನ್ಸಿಬಿಲಿಟಿ ಏನು, ಒಂದು ಸರಿಯಾದ್ದೇ ನಾನು ಕೊಡಬೇಕು ಅನ್ನೋದು ಇರುತ್ತಲ್ವ, ಆ ಹಾಸ್ಪಿಟ್ಲಿಗೆ ಆ ರೆಸ್ಪಾನ್ಸಿಬಿಲಿಟಿ ಇರಬೇಕಲ್ವಾ?
ಸರ್, ಆ ಎಥಿಕ್ಸ್ ಇದ್ದೇ ಇರುತ್ತೆ, ಅದು ಮಾಡಲೇಬೇಕು ಅವರು.
ಹ್ಞೂ,
ಯಾವುದೇ ಕಾಯಿಲೆ ಇಲ್ದಿರ ಅಂಥವ್ರು, ಮತ್ತು ಒಂದು ಚೆನ್ನಾಗಿರ್ಬೇಕು ಅದನ್ನು. ಕೆಲವರು ಒಳ್ಳೆ ಕಾಂಪ್ಲೆಕ್ಷನ್ ಇರುತ್ತೆ, ಒಂದು ಹೈಟು, ಪರ್ಸ್ನಾಲಿಟಿ, ಕಾಂಪ್ಲೆಕ್ಷನು ಇದೆಲ್ಲ ಇರೋ ಅಂಥವ್ರನ್ನೇ ಇದು ಮಾಡಬೇಕು. ಆದರೆ ಎಷ್ಟು ಮಾಡ್ತಾರೆ ಅನ್ನೋದು ಒಂದು ಕ್ವೆಶನ್ ಇದೆ ಅಲ್ವಾ? ಎಷ್ಟು ಅವರು ಅದನ್ನು ಪಾಲನೆ ಮಾಡ್ತಾರೆ ಅನ್ನೋದು ಅದು ಬಿಟ್ಟಿರೋದು, ಅದು ಎಥಿಕ್ಸ್ ಆಫ್ the hospital ಅದು.
ಎಸ್. ಆಮೇಲೆ ನೀವು ಹೇಳಿದಾಗೆ ಈಗ ಫಾರ್ ಎಕ್ಸಾಂಪಲ್ ಒಬ್ಬ ಸಕ್ಸಸ್ಫುಲ್ ವ್ಯಕ್ತಿ, ಅವ್ನು ನೋಡೋಕ್ಕೂ ಚೆನ್ನಾಗಿದ್ದಾನೆ. ಈಗ ಫಾರ್ ಎಕ್ಸಾಂಪಲ್ ಸುಮ್ಮನೆ ಒಂದು ಎ ಅಂತ ಒಬ್ಬ ವ್ಯಕ್ತಿ ಇದ್ದಾನೆ, ಅವ್ನು ನೋಡೋಕ್ಕೂ ಚೆನ್ನಾಗಿದ್ದಾನೆ, ಅವನು ಬುದ್ಧಿವಂತ ಹೌದು, ಅವನು ಒಳ್ಳೆ ಫ್ಯಾಮಿಲಿಯಿಂದ ಬಂದಿದ್ದಾನೆ, ಅವನು ಸಕ್ಸಸ್ಫುಲ್ ಕೂಡ ಹೌದು, ಬಿಸ್ನೆಸ್ ಮಾಡ್ತಾ ಇದ್ದಾನೆ, ಮದುವೆ ಆಗಿದೆ, ಒಂದಿಬ್ಬರು ಮಕ್ಕಳಿದ್ದಾರೆ, ಒಂದು 35-40 ವರ್ಷ ಅವನಿಗೆ ಅಂತ ಅನ್ಕೋಣ. ಈಗ ಆತ ಯಾಕೆ ಡೊನೇಷನ್ ಮಾಡಲ್ಲ ಅನ್ನೋದು ಪ್ರಶ್ನೆ ಬರುತ್ತೆ. ಯಾಕೆ ಹಾಸ್ಪಿಟಲ್ಗಳಿಗೆ ಈ ಥರ ವ್ಯಕ್ತಿಗಳು ಸಿಗಲ್ಲ? ಈಗ ಫಾರ್ ಎಕ್ಸಾಂಪಲ್, ಈಗ ನನ್ನನ್ನು ಯಾರೂ ಕೇಳಿಲ್ಲ ಈವರೆಗೂ, ಯಾರೊಂದು ಹಾಸ್ಪಿಟ್ಲ್ ನೋಡಿ ಗೌರೀಶ್ ಅವರೇ ಅಂತ ಯಾರಾದರೂ ಕೇಳಿದರೆ ನಾನು ಏನಪ್ಪ ಇದು ಈ ಥರನೂ ಇರುತ್ತಾ ಅಂತ ಯೋಚನೆ ಮಾಡ್ತಿದ್ದೆ, ನಾನು ಏನು ಮಾಡ್ತಿದ್ದೆ ಗೊತ್ತಿಲ್ಲ. ಬಟ್ ಹಾಗಾದರೆ ಈ ಥರದ ವ್ಯಕ್ತಿಗಳು ಹೋಗದೇ ಇದ್ದಾಗ, ಈ ಥರ ವ್ಯಕ್ತಿಗಳನ್ನ ಅಪ್ರೋಚ್ ಮಾಡದೇ ಇದ್ದಾಗ ದುಡ್ಡಿಗೋಸ್ಕರ ಹೋಗುವಂಥ ಹೇಗಿರ್ತಾರೆ ನಮ್ಗೆ ಗೊತ್ತಿರಲ್ಲ.
ಹೌದು, ಅಲ್ಲಿ ಚೆನ್ನಾಗೂ ಇರ್ಬೋದು, ಅದು ಇಲ್ಲದೇನೂ ಇರ್ಬೋದು.
ಸೊ ಇಲ್ಲಿ ಏನೋ ಒಂದು ಮಿಸ್ಸಿಂಗ್ ಲಿಂಕ್ ಇದೆ, ಚೆನ್ನಾಗೂ ಇರ್ಬೋದು, ಇಲ್ದೇನೂ ಇರ್ಬೋದು.
ಅಂದರೆ ಈ ಚಾನ್ಸಸ್ ಎರಡು ಥರನೂ ಇದೆ. ನನಗೆ ಗೊತ್ತಿಲ್ಲ, ತುಂಬ ನಾನು 100% ಅಶ್ಯೂರ್ ಮಾಡೋಕ್ಕಾಗಲ್ಲ.
ಕರೆಕ್ಟ್.
ತುಂಬ ಚೆನ್ನಾಗಿದೆ, ಎಕ್ಸಲೆಂಟ್ ಇದು ಅಂತ ಆಗಲ್ಲ. ಇದ್ರೂ ಇರಬಹುದು, ಇಲ್ಲದೇನೂ ಇರ್ಬೋದು. ಅದು depends on the reputation of the hospital. ನೀವು ಯಾವುದೋ ಒಂದು, ನೀವು ಎಲ್ಲಿ ಹೋಗ್ತೀರಾ, ಆ ರೆಪ್ಯುಟೇಷನ್ ಅವ್ರು ಯಾವ ಥರ ಅದನ್ನು, ಆ ಎಥಿಕ್ಸ್ ಇರುತ್ತಲ್ಲ, ಅದನ್ನು ಕಾಪಾಡ್ಕೊಂಡು ಬಂದಿದ್ದಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿದೆ.
ಹಾಂ ಹಾಂ ಹಾಂ
ಸಾಮಾನ್ಯವಾಗಿ ಸರಿಗ ಯಾವುದೇ ಒಬ್ಬ ಗಂಡಸು, ನಾನು ನಿಮ್ಮ ಹತ್ರ ಬಂದು ಒಂದು ಒಂದು 400 500 ml blood ಕೇಳ್ತೀನಿ, ತಕ್ಷಣ ಕೊಟ್ಬಿಡ್ತೀರಾ ನೀವು. ಏಕೆಂದರೆ ಇದ್ರ ಬಗ್ಗೆ ನಾನು 25 ವರ್ಷದಿಂದ ರಿಸರ್ಚ್ ಮಾಡಿದ್ದೀನಿ. ಸೆಮನ್ ಸ್ಯಾಂಪಲ್ ತಗೊಳ್ಳೋದಿದೆಯಲ್ಲ, ಅದರಷ್ಟು ಕಷ್ಟದ ಕೆಲಸ ಯಾವುದೂ ಇಲ್ಲ, ಕೊಡಲ್ಲ ಯಾರೂ.
ಯಾಕೆ ಯಾಕೆ?
ಏನಕ್ಕೆ ಅಂದರೆ ಈಗ ಫಾರ್ ಎಕ್ಸಾಂಪಲ್, ಈಗ ನಂದು ರಿಸರ್ಚ್ಗೆ ನನಗೆ ತುಂಬ ಜನ ಸ್ಯಾಂಪಲ್ಸ್ ಬೇಕಿತ್ತು. ನನಗೆ ನಾನು ಒಂದು 10,000ದಷ್ಟು ಸ್ಯಾಂಪಲ್ಲು ಭಾಳ ಕಷ್ಟಪಟ್ಟು ಇನ್ಫರ್ಟಿಲಿಟಿದು ಮತ್ತು ಕಂಟ್ರೋಲ್ ಎಲ್ಲ ತಗೊಂಡೆ. ನನ್ನ ಹಸ್ಬೆಂಡ್ ಕೇಳಿದ್ರೆ ಕೊಡಲಿಲ್ಲ ಅವರು. ನೋಡು, ನೀನು ಏನಾರು ಮಾಡ್ಕೋ ರಿಸರ್ಚು, ನನ್ನ ತಂಟೆಗೆ ಮಾತ್ರ ನೀನು ಬರಬೇಡ. ಏನಾಗುತ್ತೆ ಅಂದರೆ ಅದು ನಿಮ್ಮ ಒಂದು ಎಂಟೈರ್ ಇದೆ ಸರ್, ಅದು ನಿಮ್ಮ ಅಸ್ತಿತ್ವ, ನಿಮ್ಮ ಸ್ಪರ್ಮ್ ಇದೆಯಲ್ಲ ಅದು ನಿಮ್ಮ ಅಸ್ತಿತ್ವ, ನೀವೇ ಅದು ನೀವೇ ಕೊಟ್ಟಂಗೆ.
ಓಕೆ, ಯಾ ಯಾ ಗೊತ್ತಾಯ್ತು. ಅಸ್ತಿತ್ವ ಅದು ನಾನೇ ಆ್ಯಕ್ಚುಲಿ ನನ್ನನ್ನೇ ಕೊಟ್ಟಂಗೆ.
ಆಮೇಲೆ ಅದೇನಾದ್ರು ಟೆಸ್ಟ್ ಮಾಡಿಬಿಟ್ಟು ನಾನು ಅಲ್ಲೇನೋ ಇದು ಮೊಟಿಲಿಟಿ ಸರಿ ಇಲ್ಲ, ಇದು ಮಾರ್ಫಾಲಜಿ ಸರಿ ಇಲ್ಲ, ಈ ಸ್ಪರ್ಮ್ ಎಲ್ಲ ಹಾಳಾಗಿದೆ ಅಂದರೆ ಮುಗಿದೋಯ್ತು ಕತೆ ನಿಮ್ಮದು. ಅಂದರೆ ಅದನ್ನ ಅಕ್ಸೆಪ್ಟ್ ಅದನ್ನು ಅರ್ಗಿಸ್ಕೊಳ್ಳೋ ಶಕ್ತಿ ಇರಲ್ಲ ಯಾರಿಗೂ. ಹಾಗಾಗಿ ಒಂದು ಸೆಮನ್ ಸ್ಯಾಂಪಲ್ ತಗೋಬೇಕು ಅಂತಂದರೆ ತುಂಬಾ ಕಷ್ಟ, ಯಾರೂ ಕೊಡೋದಿಲ್ಲ, ಎದುರ್ಕಂತಾರೆಲ್ಲ. ಈಗ ಅದರಲ್ಲೂ ಹುಡುಗರುಗಳು ಇನ್ನು ಮದುವೆ ಆಗಿಲ್ವಲ್ಲ, ಅವರಂತೂ ಕೊಡೋದೇ ಇಲ್ಲ, ಭಯ ಅವ್ರಿಗೆ. ಈಗ ಕೊಟ್ಬಿಟ್ಟು ಮೊಟಿಲಿಟಿ ಇಲ್ಲ ಅಂತ ನಾನು ಹೇಳ್ಬಿಟ್ರೆ ಮುಗ್ದೋಯ್ತು ಅವ್ರ ಕತೆ, ಏನು ಮಾಡೋದು ನಾಳೆ ದಿನ ಅಂತ. ಅಂದರೆ ಟೆಸ್ಟ್ ಮಾಡಿಸ್ಕೋಬೇಕದು. ಬಟ್ ಸರ್ ಅದನ್ನು ಡೈಜೆಸ್ಟ್ ಮಾಡ್ಕೊಳ್ಳೋ ಶಕ್ತಿ ಇರಬೇಕು.
ಬಟ್ ಅದು ಆ ಥರ ಪರ್ಸೆಂಟೇಜ್ ತುಂಬ ಕಡಿಮೆ ಅಲ್ವಾ ಯೂಶ್ವಲಿ?
ಕೊಡಲ್ಲ ಯಾರೂ, ಯಾರು ಕೊಡಲ್ಲ, ನೀವು ಕೇಳಿ.
ಅಲ್ಲ, ಅದು ಕಾರಣ ಅಲ್ಲ ಅನ್ಸುತ್ತೆ ನನಗೆ. ಅಂದರೆ ನನ್ನ ಸ್ಪರ್ಮ್ ಚೆನ್ನಾಗಿಲ್ಲಿಯೋ ಇದೆಯೋ ಇಲ್ಲವೋ ಅನ್ನೋದ್ರ ಬಗ್ಗೆ ನಂಗೆ ಭಯ ಬಂದು ನಾನು ಕೊಡದೇ ಇರೋದು ಕಾರಣ ಅಲ್ಲ. ಮೊದಲನೇ ಕಾರಣ ನನ್ನ ಪ್ರಕಾರ ಅನ್ಸೋದು ಅವೇರ್ನೆಸ್ಸೇ ಇಲ್ಲ.
ಅವೇರ್ನೆಸ್ ಇಲ್ಲ. ಮತ್ತು ನಾನು ಯಾಕೆ ಕೊಡಬೇಕು ಅಂತಾರೆ, ಯಾವುದೋ ಒಂದು ಇದಕ್ಕೆ ನಾನು ಯಾಕೆ ಕೊಡಬೇಕು.
ಹ್ಞೂ ಹ್ಞೂ
ಮತ್ತು ನಂದು ಏನು ಅಂದರೆ ಪ್ರತಿಯೊಂದು ನಂದು, ನನ್ನ ಒಂದು ಸಂತಾನ ನನ್ನಿದು, ನನ್ನ ಹೆಂಡತಿ ನನ್ನ ಇದಕ್ಕೆ ಹೋಗಬೇಕು.
ನನ್ಗೆ ಹೋಗಲಿ.
ನಾನು ಪಬ್ಲಿಕ್ಕಲ್ಲಿ ಅದನ್ನು ನಾನು ಡೊನೇಟ್ ಮಾಡಿಬಿಟ್ಟು ಎಲ್ಲ ಕಡೆ ನನ್ನ ಮಕ್ಕಳಾಗ್ಬಿಟ್ರೆ ಅನ್ನೋದು ಅದು ನಮ್ಮದು ಒಂದು ಫೀಲಿಂಗ್ಸ್ ಇರುತ್ತಲ್ವ, ಅದು ಫೀಲಿಂಗ್ಸ್, ಅದು ಭಾವನೆಗಳದು ಅಲ್ವಾ.
ಕರೆಕ್ಟ್, ಅದೇ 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 ಎಸ್, ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ. ಹೇಗೆ ನಾವು ಸಂತಾನ ಮಾಡಬೇಕು ಅನ್ನೋದು ಇನ್ಸ್ಟಿಂಕ್ಟ್ ಇದೆಯೋ ಹಾಗೆ ನಾನು ಇಲ್ಲೇ ಇಷ್ಟೇ ನನ್ನ ಸಂತಾನ ಆಗಬೇಕು, ಇವ್ರ ಜೊತೆಗೆ ಆಗಬೇಕು ಅನ್ನೋದು ಕೂಡ ಒಂದು ಇನ್ಸ್ಟಿಂಕ್ಟು.
ಹಾಗಾಗಿ ಹೌದು ಹೌದು, ಖಂಡಿತ ಅದು ಎಲ್ಲ ಕಡೆನೂ ಅದನ್ನ ಹಂಚ್ಕೊಳ್ಳೋಕೆ, ಇದನ್ನೆಲ್ಲ ಯಾರು ಹಂಚ್ಕೊಳ್ಳೋಕೆ ಇಷ್ಟಪಡೋದಿಲ್ಲ.
ಬಟ್ ಅದು ನನಗೆ ಯಾಕೆ ಈ ಯೋಚನೆ ಮಾಡಿದೆ ಅಂದರೆ, ಈಗ ಒಂದು ಸಮಾಜಕ್ಕೆ ಒಳ್ಳೆ ಮಕ್ಕಳು ಬೇಕು ಅಲ್ವಾ, ಬ್ರೈಟ್ ಆಗಿರುವಂಥ, ಬುದ್ಧಿವಂತರಾಗಿರುವಂಥ, ಓಕೆ, ಎಲ್ಲ ರೀತಿಯೂ ಚೆನ್ನಾಗಿರುವಂಥ ಸಂಸ್ಕಾರವಂತ ಮಕ್ಕಳು ಬೇಕು.
ಹೌದು
ಈಗ ಆ ಥರ ವ್ಯಕ್ತಿಗಳು ಡೊನೇಟ್ ಮಾಡ್ತಾ ಬಂದರೆ, ಸುಮ್ಮನೆ ನಾನು ಹೈಪೋಥೆಟಿಕಲ್ ಯೋಚನೆ ಮಾಡ್ತಾ ಇದ್ದೀನಿ, ಮುಂದಿನ ದಿನಗಳಲ್ಲಿ ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಗಳು ಬೆಳೀತಾರೆ ಅಂತ ಅನ್ನೋ ದೃಷ್ಟಿಯಿಂದ ನಾನು ಈ ಯೋಚನೆ ಬಂತು ನನಗೆ.
ಹೌದು, ಅದು ನೇಚರ್ ನರ್ಚರ್ ಎರಡೂ ಇದೆ, ಜೀನೋಮ ಬರುತ್ತೆ ಮತ್ತು ಪರಿಸರನೂ ಎರಡೂ ಸೇರ್ಕೊಂಡು ಒಂದು ಯಾವುದೇ ಒಬ್ಬ ವ್ಯಕ್ತಿಯ ಒಂದು ಬಿಹೇವಿಯರ್ ಆಗ್ಬೋದು, ಒಂದು ಇದಾಗ್ಬೋದು, ಎರಡು ಕಾಂಪೊನೆಂಟ್ ಇರುತ್ತೆ. ಒಂದು ನೇಚರು, ಇನ್ನೊಂದು ಒಂದು ಜೀನೋಮು, ಮತ್ತು ಅವನ ಒಂದು ಪರಿಸರ ಏನಿದೆ ಅದರದ್ದು ಇನ್ಫ್ಲೂಯೆನ್ಸು ತುಂಬ ಆಗುತ್ತೆ. ಹಾಗಾಗಿ ಇಂತಹ ಸಂದರ್ಭದಲ್ಲಿ ಏನಾಗುತ್ತೆ, ನನ್ನ ಹತ್ರನೇ ಸುಮಾರು ಜನ ಬರ್ತಾರೆ ಕೌನ್ಸಿಲಿಂಗ್ಗೆ. ಅದರಲ್ಲಿ ಒಬ್ಬರು ಬಂದಿದ್ದರು, ಮಾವ. ಅವರೇನಂತಂದರು, ನನ್ನ ಮೊದಲನೇ ಮಗನಿಗೆ ಇದು ಒಂದು ಇದು ಸೆಮನ್ ಇದೆಲ್ಲ ಕ್ವಾಲಿಟಿ ಚೆನ್ನಾಗಿಲ್ಲ, ಸ್ಪರ್ಮ್ ಇಲ್ಲ, ಆಲಿಗೋಸ್ಪರ್ಮ್ ಬೇಕು. ನನ್ನ ಸೊಸೆಗೆ ಈಗ ನಾವು ಅದು IVF ಮುಖಾಂತರ ಇದು ಮಾಡಬೇಕು, ಅಂತ ಅಂದ್ಬಿಟ್ಟು ಅವ್ರು ಏನಂತಂದರು, ನಾನು ಡೊನೇಟ್ ಮಾಡ್ಬೋದಾ ಅಂತ ಅಂದರು ಮಾವನೇ.
ಓ
ನನಗೆ ಒಂದು ನಿಮಿಷ ಶಾಕ್ ಆದಂಗೆ ಆಯಿತು. ಇದು ನಡೆದಿರೋದು, not Exaggeration, ಯಾವುದೋ ಒಂದು ಸುಮ್ಮನೆ ಏನು ಹೇಳ್ತಿಲ್ಲ.
okay.
ಆಮೇಲೆ ನಾನಂದೆ, ನಿಮ್ಮ ವಯಸ್ಸು ಇಷ್ಟೊಂದು ಆಗಿದೆ ಅಲ್ವಾ?
ನಾನು ಆ್ಯಕ್ಚುಲಿ ಏನು ಅನ್ಕೊಂಡೆ ಅಂದರೆ, ನನ್ನ ಇನ್ನೊಬ್ಬ ಮಗನ ಸ್ಪರ್ಮ್ ನಾನು ಅನ್ಕೊಂಡೆ.
ಹಾಂ, ಇದಾನೆ ಇನ್ನೊಬ್ಬ ಮಗ ಇದ್ದಾನೆ, ಅವನು he's also ready to donate.
ಹಾಂ ಹ್ಞೂ
But ಇವ್ರು ಏನಂತ ಇದ್ದಾರೆ ಅಂದರೆ, ನಾನೇ ಡೊನೇಟ್ ಮಾಡ್ಬಿಡ್ಬೋದಲ್ವಾ ಅಂತ. ಆಮೇಲೆ ಕೇಳಿದೆ ಇನ್ಯಾರಿದ್ದಾರೆ ಅಂತ, ಇಲ್ಲ ಇನ್ನೊಬ್ಬ ಮಗ ಇದ್ದಾನೆ, ಹೀಸ್ ಆಲ್ಸೋ ರೆಡಿ, ನಾನೇ ಮಾಡ್ಬೋದಲ್ವಾ ಅಂತ. ನಾನು ಅದಕ್ಕೆ ನನಗೆ ಒಂಥರ ಅನ್ನಿಸ್ತು. ನಾನು ಅಡ್ವೈಸ್ ಮಾಡಿದೆ, ನೋಡಿ ನಿಮ್ಮ ವಯಸ್ಸು ಆಗಲೇ ಒಂದು 70 ಹತ್ರ ಇದ್ದೀರಾ, ನಿಮ್ಗಾಗಲೇ ಏನೇನಿದೆ ಕಾಯಿಲೆ, ಡಯಾಬಿಟಿಕ್ ಇದೆ, ಎಲ್ಲ ಕಾಯಿಲೆಗಳು ಇದೆ ನೋಡಿ, ಇಂಥ ಸಂದರ್ಭದಲ್ಲಿ ವಯಸ್ಸಾಗ್ತಾ ಬಂದಂಗೆ ಸ್ಪರ್ಮ್ ಕ್ವಾಲಿಟಿ ಕಮ್ಮಿ ಆಗ್ತಾ ಬರುತ್ತೆ. ಹಾಗಾಗಿ ನಿಮಗಿನ್ನ ನಿಮ್ಮ ಎರಡನೇ ಮಗ ಅಂತಂದ್ರಲ್ಲ, ಅವರು ಕೊಟ್ಟರೆ ಅವ್ರದ್ದು ಒಂದು 35 ವರ್ಷದವನವನು, ಆವಾಗ ಅದ್ರದ್ದು ಕ್ವಾಲಿಟಿ ಚೆನ್ನಾಗಿರುತ್ತೆ. ಬೆಸ್ಟ್ ಏನು ಅಂತಂದರೆ ನೀವು ಡೋನರ್ ಕೊಟ್ಟೋಗ್ಬಿಡಿ, ಅನ್ನೋನ್ ಡೋನರ್. ಏನಕ್ಕೆ ಅಂದರೆ ಇಲ್ಲಿ ಗೊತ್ತಿರುತ್ತೆ ನಿಮಗೆ, ನನ್ನ ಸೊಸೆ ಹೊಟ್ಟೆಲಿ ಬೆಳೀತಿರೋದು ಆ ಮಗನ ಸ್ಪರ್ಮ್ನು ಅಥವಾ ನಮ್ಮದು, ಇದು ಬೇಡವೇ ಬೇಡ, ಫ್ಯಾಮಿಲಿ ಕಾಂಪ್ಲಿಕೇಶನ್ ಶುರು ಆಗೋಗುತ್ತೆ. ಅದಕ್ಕೆ ನೋಡಿ ಕೆಲವು ಸಲ ಡೋನರ್ ಅನ್ನೋನ್ ಇರ್ತಾರೆ.
ಎಕ್ಸಾಕ್ಟ್ಲಿ,
ಇಲ್ಲ ಅಂತಂದರೆ ಈಗ ನಮಗೆ ಗೊತ್ತಿರುತ್ತೆ ಇವರು ಡೋನರ್ ಅಂತ ಗೊತ್ತಿರುತ್ತೆ. ಪ್ರತಿ ಸಲ ಅವ್ರನ್ನ ನೋಡಿದಾಗ ಇದು ಅವ್ರ ಮಗು, ಏಕೆಂದರೆ ನನ್ನ 50% ಅಷ್ಟೇ ಹೋಗಿರೋದು, ತಾಯಿದು 50% ಜಿನೋಮ್, ತಂದೆದು 50% ಬಂದಿರುತ್ತೆ, ಆ ವ್ಯಕ್ತಿದು 50% ಶೇರ್ ಬಂದ್ಬಿಟ್ಟಿರುತ್ತಲ್ಲಿ.
ಕರೆಕ್ಟ್
ಹಾಗಾಗಿ ಅದನ್ನು ನೋಡಿದಾಗೆಲ್ಲ ಏನಾಗುತ್ತೆ ಅಂದರೆ, ಅಥವಾ ಅವನಿಗೇನಾದ್ರು ಗೊತ್ತಾಗ್ಬಿಟ್ರೆ ಒಂದು ಪಾಯಿಂಟಲ್ಲಿ ಅವನು ಕ್ಲೇಮ್ ಮಾಡ್ಬೋದು, ಅವ್ನಿಗೆ ಹೇಳ್ಕೊಟ್ಬಿಡ್ಬೋದು, ನೋಡು ನೀನು ನನ್ನ ಮಗ, ಅವನು ನಿಮ್ಮಪ್ಪ ಅಲ್ಲ, ನಾನು ನಿಮ್ಮಪ್ಪ ಅಂತ ಅಂದ್ಬಿಟ್ರೆ ನಮ್ಮ ಒಂದು ಸೋಷಲ್ ಇದು ಏನಿದೆ ಎಲ್ಲ ಅಲ್ಲೋಲ ಕಲ್ಲೋಲ ಆಗೋಗುತ್ತೆ.
ಕರೆಕ್ಟ್, ಸ್ಟ್ರಕ್ಚರೇ ಕರೆಕ್ಟ್ ಕರೆಕ್ಟ್.
ಸೊ ಹಾಗಾಗಿ ಏನು ಮಾಡ್ತಾರೆ, IVF ಅಲ್ಲಿ ಅನ್ನೋನ್ ಡೋನರ್ಗೆ ಹೋಗ್ತಾರೆ. ಗೊತ್ತಿರೋದಿಲ್ಲ ಯಾರು ಅಂತಲೇ ಗೊತ್ತಿಲ್ವಲ್ಲ, ಸೊ ಯಾರು ಕ್ಲೇಮ್ ಮಾಡೋಕ್ಕೂ ಆಗೋದಿಲ್ಲ, ನಾವು ಆ್ಯಂಟಿಸಿಪೇಟ್ ಮಾಡೋಕ್ಕೂ ಆಗಲ್ಲ. ಯಾರು ಅಂತ ಆ್ಯಂಟಿಸಿಪೇಟ್ ಮಾಡ್ತೀರಾ ಅಥವಾ ಯಾರು ಕ್ಲೇಮ್ ಮಾಡ್ತೀರಾ? ನೋನ್ ಡೋನರ್ ಆದರೆ ಈಗ ನೀವು ಹೇಳ್ದಂಗೆ ಯಾರೋ ಒಬ್ಬ ಬುದ್ಧಿವಂತ ಇದು ಅವನು ಗೊತ್ತಿರುತ್ತೆ ಯಾರೋ ಕೊಟ್ಟಿದ್ದೀನಿ ಅಂತ, ತಗೊಂಡವ್ರಿಗೂ ಗೊತ್ತಾಗ್ಬಿಡುತ್ತೆ. ಅಂದರೆ ಅನ್ನೋನು ನೀವು ಹಾಗೆ ಡೊನೇಟ್ ಮಾಡೋದು ಅಂತೇಳಿ ಸಾಮಾನ್ಯ ಅಂಥದಕ್ಕೆ ಒಪ್ಪಲ್ಲ.
ಅಲ್ಲಲ್ಲ ಅಲ್ಲಲ್ಲ, ಅನ್ನೋನು ಹಾಂ ಹಾಗೆ ಹಾಗೆ ಡನ್.
ಈ ಕನ್ವಿನ್ಸ್ ಮಾಡಿದ್ರೆ ಅಂಥವ್ರನ್ನ ನೀವು ಕನ್ವಿನ್ಸ್ ಮಾಡಿದ್ರೆ ಒಪ್ಕೋಬೋದು ಡೊನೇಟ್ ಮಾಡೋದು. ಬಟ್ ಅಲ್ಲಿ ನಾನು ಹೇಳ್ದಾಗೆ ಐಡೆಂಟಿಟಿ ಪ್ರಾಬ್ಲಮ್ ಬಂದ್ಬಿಡುತ್ತೆ. ಅವ್ರಿಗೆ ಗೊತ್ತಿರುತ್ತೆ ಅದು ನನ್ನ ಮಗು ಅಂತ ಗೊತ್ತಿರುತ್ತೆ, ಯಾವುದೋ ಪಾಯಿಂಟಲ್ಲಿ ಸೆಳೆತ ಬಂದ್ಬಿಡ್ಬೋದು, ನನ್ನ ಮಗು ನನ್ನ ಮಗು ಅಂತೇಳಿ ಅಲ್ವಾ?
ಅಲ್ಲಲ್ಲ, ಅವ್ರು ಡೊನೇಟ್ ಮಾಡಿ ಹೋಗೋದಷ್ಟೇ. ಅಂದರೆ ನಾನು ಹೇಳೋದು ಆ ಥರ.
ಆ ಥರ ಮಾಡಲ್ಲ ಸಾಮಾನ್ಯ ನಮ್ಮಲ್ಲಿ, ನಮ್ಮ ದೇಶದಲ್ಲಿ ಆ ಥರದ್ದು ಇನ್ನೂ
ಹಾಂ, ಈಗ ನಿಮ್ಮ ಅಂದರೆ ಅವ್ರು ಕನೆಕ್ಟೇ ಮಾಡೋ ಪ್ರಶ್ನೆ ಇಲ್ಲ. ಹೆಂಗೆ ಅನ್ನೋನ್ ಡೋನರ್ ಹೇಗಿರ್ತಾರೋ, ನೀವು ಯಾರೋ ಬರ್ತಾರಲ್ಲ ದುಡ್ಡಿಗೋಸ್ಕರ, ಅದೇ ಥರ ಇವ್ರನ್ನೂ ಕೂಡ ಇವ್ರು ದುಡ್ಡು ತೊಗೊಳ್ಳಿ ಬಿಡಲಿ, ನಾ ಹೇಳೋದು ಬೆಸ್ಟ್ ವ್ಯಕ್ತಿಗಳು ಅಂತ ನಾನು ಆ ಥರ ಯೋಚನೆ
ಅದು ಏನಂದರೆ ಸಾಮಾನ್ಯವಾಗಿ ಯಾರೂ ಆ ಥರ ಬಂದು ಅವರೇ ವಾಲಂಟಿಯರಾಗಿ ಕೊಡಲ್ಲ.
ಕೊಡಲ್ಲ.
ನಾವು ಕೇಳಿದ್ರೆ ಕೊಡ್ಬೋದು, ಕೇಳಿ ಇದು ಮಾಡಿದಾಗ ಒಂದು ಗೊತ್ತಾಗೋಗ್ಬಿಡುತ್ತೆ, ಐಡೆಂಟಿಟಿ ಇದಾಗೋಗುತ್ತೆ.
ಎಕ್ಸಾಕ್ಟ್ಲಿ. ಆಮೇಲೆ ಅವ್ರಿಗೆ ಅವ್ರ ಫ್ಯಾಮಿಲಿದು ಈಗ ಅಲ್ವಾ, ಅವ್ರ ಮನೇಲಿ ಏನಾದ್ರು ಗೊತ್ತಾಗ್ಬಿಟ್ರೆ ಅವ್ರು ಏನು ಅನ್ಕೋತಾರೆ, ಇದೆಲ್ಲ ಇರುತ್ತಲ್ಲ.
ಖಂಡಿತ, ಹೌದೌದು.
ಸೊ it's ಬಿಟ್ ಸ್ವಲ್ಪ ಕಾಂಪ್ಲಿಕೇಟೆಡ್ ಇದೆ.
yeah, ಒಂದು ತುಂಬ ಕಾಂಪ್ಲಿಕೇಟೆಡ್ ಸ್ವಲ್ಪ ಅಲ್ಲ ಇದು. ಒಂದು ನಮ್ಮ ಏನು ಸಮಾಜದ ಒಂದು ಸ್ಟ್ರಕ್ಚರ್ ಏನಿದೆ ಇದನ್ನೇ ಅಲೋಲ ಕಲೋಲ ಮಾಡಿಬಿಡುತ್ತಿದು.
ಈ ಕಾರ್ಯಕ್ರಮದ ಪ್ರಾಯೋಜಕರು Garbhagudi IVF Center.